ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಸಮೃದ್ಧಿ, ಸಂತೋಷ ಮತ್ತು ಯಶಸ್ಸಿನಿಂದ ತುಂಬಿದ ವರ್ಷವನ್ನು ಹಾರೈಸುತ್ತಾ ನಿಮ್ಮ ಮನೆಗೆ ಅಂತ್ಯವಿಲ್ಲದ ಸಂತೋಷವನ್ನು ತರಲಿ. ಈ ರಂಜಾನ್ ಹಬ್ಬ ಮತ್ತು ಯುಗಾದಿ ಹಬ್ಬ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಪ್ರೀತಿ, ನಗು ಮತ್ತು ಮಿತಿಯಿಲ್ಲದ ಆಶೀರ್ವಾದದ ಆರಂಭವನ್ನು ಸೂಚಿಸಲಿ ಎಂದು ಮತ್ತೊಮ್ಮೆ ರಂಜಾನ್ ಹಾಗೂ ಯುಗಾದಿ ಶುಭಾಶಯಗಳೊಂದಿಗೆ ಸಮಾಜ ಸೇವಕ, ಖ್ಯಾತ ಉದ್ಯಮಿ ಹಾಗೂ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ ಸಂಘದ ತಾಲೂಕು ಅಧ್ಯಕ್ಷ ರಾಜು ಕರಿತಲ್ಲು ತಿಳಿಸಿದರು. ಸಂಘದ ಉಪಾಧ್ಯಕ್ಷರಾದ ರವಿ, ವಾಸು, ಖಜಾಂಚಿ ಮಂಜು, ಅಖಿಲ ಕರ್ನಾಟಕ ಜನಶಕ್ತಿ ವೇದಿಕೆಯ ರಾಜ್ಯಾಧ್ಯಕ್ಷೆ ಹಾಗೂ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷೆ ಶಾಂತಿರಾಜು, ಕೆಆರ್ ನಗರ ರಾಜುರವರಿಗೆ ಸಾಥ್ ನೀಡಿದರು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ಶುಭಾಶಯನ ಕೋರಲಿಕ್ಕೆ ನಾನು ಬಯಸ್ತೇನೆ. ಭಗವಂತ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ ಮತ್ತು ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ.
ರಂಜಾನ್ ಹಬ್ಬ ಹಾಗೂ ಯುಗಾದಿ ಹಬ್ಬ ಒಟ್ಟೊಟ್ಟಿಗೆ ಒಂದೇ. ಇದಕ್ಕೆ ಜನಗಳಿಗೆ ಏನು ಸಂದೇಶ ಕೊಡಕ್ಕೆ?
ಬಹಳ ಉತ್ತಮವಾದ ಪ್ರಶ್ನೆ. ನೋಡಿ, ಇದು ಬಹಳ ವಿಶೇಷವಾದಂಥದ್ದು. ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಏನಂದರೆ, ಋತುಮಾನಗಳಿಗೆ ಭೇದ ಇಲ್ಲ. ನೋಡಿ, ಯುಗಾದಿ ಹಬ್ಬ ಆದ ಬೆಳಗ್ಗೆಗೆ ರಂಜಾನ್ ಹಬ್ಬ ಬಂದಿದೆ. ಅಂದರೆ ಒಟ್ಟೊಟ್ಟಿಗೆ ಎರಡು ಹಬ್ಬಗಳು ಬಂದಿದೆ. ಇದು ಏನು ಈ ಜಗತ್ತಿಗೆ ಏನು ಸಂದೇಶವನ್ನು ಸಾರ್ತಾ ಇದೆ ಋತುಮಾನ ಅಂತ ಹೇಳೋದಾದರೆ, ಇದು ಐಕ್ಯತೆಯ ಒಂದು ಸಂದೇಶವನ್ನು ಸಾರ್ತಾ ಇದೆ. ಅಂದರೆ ಹಿಂದೂಗಳು ಮತ್ತು ಮುಸ್ಲಿಮ್ಸರಿಬ್ಬರು ಕೂಡ ಈ ನಾಡಿನ ಅಣ್ಣ ತಮ್ಮಂದಿರ ಮಕ್ಕಳು ಎಂಬ ಮಾತನ್ನ ಈ ಋತುಮಾನ ಹೇಳ್ತೈತೆ. ಹಾಗೆ ಇದು ಭಾವೈಕ್ಯತೆಯ ಸಂದೇಶ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮತ್ತು ಸೋದರತೆಯ ಒಂದು ಮನೋಭಾವ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನೋಡಿ, ನಾವು ವಿವಿಧ ನದಿಗಳನ್ನು ಬೇರೆ ಬೇರೆ ಹೆಸರಿನಲ್ಲಿ ನಾವು ಕರಿತೇವೆ. ಗಂಗಾ ನದಿ, ಬ್ರಹ್ಮಪುತ್ರ ನದಿ, ಹಾಗೆ ಯಮುನಾ, ಸಿಂಧು, ಹೀಗೆ ವಿವಿಧ ಹೆಸರಿನಿಂದ ನಾವು ಆ ನದಿಗಳನ್ನು ಕರಿತೇವೆ. ಆದರೆ ಆ ಎಲ್ಲ ನದಿಗಳು ಸಮುದ್ರವನ್ನು ಸೇರಿದ ನಂತರ ನಾವು ಆ ನದಿಗಳನ್ನು ನಾವು ಡಿವೈಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಬ್ರಹ್ಮಪುತ್ರ, ಇದು ಯಮುನಾ ನದಿ, ಇದು ಸಿಂಧು ನದಿ ಅಂತ ಹೇಳಿ ನಾವು ಡಿವೈಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಾವು ಹುಟ್ಟಿನಿಂದ ನಾನು ಹಿಂದೂ, ನಾನು ಮುಸ್ಲಿಮು, ನಾನು ಕ್ರೈಸ್ತ ಧರ್ಮ, ಹಾಗೆ ವಿವಿಧ ಜಾತಿಯ ಹೆಸರಿನಿಂದ ನಾವು ಹುಟ್ತೀವಿ. ಆದರೆ ಭಗವಂತನಲ್ಲಿ ನಾವು ಲೀನ ಆದಾಗ ನಾವು ಅಲ್ಲಿ ನದಿಗಳನ್ನು ಹೇಗೆ ಡಿವೈಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲವೋ ಹಾಗೆ ಭಗವಂತನಲ್ಲಿ ನಾವು ಡಿವೈಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಆ ಹಿಂದೂಗಳು ಮತ್ತು ಮುಸ್ಲಿಮ್ಸವರು ನಾವೆಲ್ಲರೂ ಕೂಡ ಸಂವಿಧಾನಾತ್ಮಕವಾಗಿ ಹಕ್ಕನ್ನು ಪಡ್ಕೊಂಡು ಬಂದಂಥವ್ರು. ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದರಾಗಿ, ಸೋದರತೆ ಮನೋಭಾವನೆಯಾಗಿ, ಐಕ್ಯತೆಯ ಮನೋಭಾವನೆಯಿಂದ ನಾವೆಲ್ಲರೂ ಕೂಡ ಬಾಳೋಣ. ಎಲ್ಲರೂ ಕೂಡ ಈ ಹಬ್ಬವನ್ನು ಭಾಳ ಸಡಗರದಿಂದ ಆಚರಣೆಯನ್ನು ಮಾಡೋಣ. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಫ್ಯಾಮಿಲಿ ಜೊತೆ ಯುಗಾದಿ ಹಬ್ಬವನ್ನು ಆಚರಣೆ ಮಾಡೋಣ, ಈ ರಂಜಾನ್ ಹಬ್ಬವನ್ನು ಆಚರಣೆ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ಸಮಸ್ತ ನಾಡಿನ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಂದಿರಿಗೆ ನಾನು ಈ ಶುಭವನ್ನು ಕೋರಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ಶಾಂತಿರಾಜು, KR ನಗರ, ಸಮಾಜ ಸೇವಕಿ, ಅಖಿಲ ಕರ್ನಾಟಕ ಜನಶಕ್ತಿ ವೇದಿಕೆಯ ರಾಜ್ಯಾಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮತ್ತೆ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಒಟ್ಟೊಟ್ಟಿಗೆ ಬಂದಿರೋದು ನಮ್ಗೆಲ್ಲರಿಗೂ ಖುಷಿ ಆಗುತ್ತೆ. ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರ ತರ ಇದನ್ನ ಈ ಹಬ್ಬಗಳನ್ನ ಆಚರಿಸ್ಬೇಕು ಅಂತ ಎಲ್ರಿಗೂ ನಾವು ಕೇಳ್ಕೊಂತ ಇದ್ದೀವಿ. ಇದೇ ತರ ನಾವೆಲ್ಲರೂ ಖುಷಿ ಖುಷಿಯಿಂದ ಸಂಭ್ರಮದಿಂದ ಯುಗಾದಿ ಹಬ್ಬವನ್ನ, ರಂಜಾನ್ ಹಬ್ಬವನ್ನ ಆಚರಿಸ್ಬೇಕಾಗಿ ಎಲ್ಲರಲ್ಲೂ ಕೋರ್ಕೊಂತ ನನ್ನ ಮಾತುಗಳನ್ನ ಮುಗಿಸ್ತಿದ್ದೇನೆ. ನಮಸ್ಕಾರ.
ನಮ್ಮ ಹೆಸರು ರವಿ ಅಂತ. ನಾವು ಡಾಕ್ಟರ್ ಪರಮೇಶ್ವರ್ಜಿ, ಅಖಿಲ ಕರ್ನಾಟಕ ಪರಮೇಶ್ವರ್ಜಿ ಅಭಿಮಾನಿ ಬಳಗದ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀವಿ ಹಾಗೂ ರಾಜು ಸ್ನೇಹ ಬಳಗದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಯುಗಾದಿ ಮತ್ತು ರಂಜಾನ್ ಈ ಎರಡು ಈ ವರ್ಷದ 2025ನೇ ವರ್ಷದಲ್ಲಿ ಒಟ್ಟೊಟ್ಟಿಗೆ ಬಂದಿರೋದು ಭಾರಿ ವಿಶೇಷವಾದಂತಹ ಒಂದು ವರ್ಷ ಅಂತಲೇ ಅನ್ಬೋದು. ಈ ನಾಡಿನ ಜನತೆಗೆ ನಾವು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಯುಗಾದಿ ಮತ್ತು ರಂಜಾನ್ ಎರಡು ಒಟ್ಟೊಟ್ಟಿಗೆ ಬಂದಿರೋದು ಒಂದು ಸೋದರತೆಯ, ಸೌಹಾರ್ದತೆಯ ಒಂದು ಮನೋಭಾವನ ಎಲ್ಲರೂ ಬೆಳೆಸೋವಂಥ ಒಂದು ದಿನವಾಗಿ ಇದು ಇನ್ನು ಮುಂದೆನಾದರೂ ಹೊರಹೊಮ್ಮಲಿ. ಯಾವುದೇ ಒಂದು ಭೇದ ಭಾವಗಳಿಲ್ದೇ, ಯಾವುದೇ ಒಂದು ತೊಂದರೆಗಳಿಲ್ದೇ ಎಲ್ಲರೂ ಈ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಈ ಮುಖಾಂತರ ಎಲ್ಲರೂ ಶಾಂತಿ ಸೌಹಾರ್ದತೆಯಿಂದ ಹಬ್ಬನ ಸಂಭ್ರಮದಿಂದ ಆಚರಣೆ ಮಾಡಲಿ, ಎಲ್ಲರೂ ಸಂತೋಷವಾಗಿ ಸುಖವಾಗಿ ಬಾಳಲಿ ಅಂತ ಆಶಿಸ್ತೀನಿ. ವಂದನೆಗಳು.
ನನ್ನ ಹೆಸರು ಬಂದು ಮಂಜು ವಾರಂಚಿ ಅಂದ್ಬಿಟ್ಟು, ಡಾಕ್ಟರ್ ಜಿ ಪರಮೇಶ್ವರ್, ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿ ಬಳಗದ ನಾನು ಖಜಾಂಚಿಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಸಂದರ್ಭ ತುಂಬ ಖುಷಿಯಾಗುತ್ತೆ. ಏನಂತಂದರೆ, ಏನಿರ್ಬೋದು ಅಂದರೆ, ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬ ಒಟ್ಟೊಟ್ಟಿಗೆ ಬಂದಿರೋದ್ರಿಂದ ತುಂಬ ಖುಷಿಯಾಗುತ್ತೆ. ಏಕೆಂದರೆ ಇವತ್ತು ದೇಶದಲ್ಲಿ ಇವತ್ತು ಜಾತಿ ಅನ್ನೋದು ಇಲ್ಲವೇ ಇಲ್ಲ. ಈ ಭೂಮಿ ಆಕಾಶ ಒಂದೇ ಇರುವಾಗ ಜಾತಿ ಒಂದೇ. ಏಕೆ ಭೂಮಿ ಒಂದೇ, ಸೂರ್ಯ ಒಂದೇ, ಎಲ್ಲ ಇರುವಾಗ ನಮ್ಮಲ್ಲಿ ಯಾಕೆ ಜಾತಿ? ಹಂಗಾಗಿ ಎಲ್ಲರೂ ಸೋದರ ಮನೋಭಾವದಿಂದ ನಾವೆಲ್ಲರೂ ಒಟ್ಟಾಗಿ ನಮ್ಮದು ನಮ್ಮ ಬರೀ ಬರೀ ಮುಸ್ಲಿಮ್ಸರಲ್ಲ, ಆ ಧರ್ಮಕ್ಕೆ ಸೇರಿದ ಹಬ್ಬ ಅಲ್ಲ ಅದು. ನಾವು ಕೂಡ ಆ ಹಬ್ಬನ ಆಚರಿಸ್ಬೇಕು, ಎಲ್ಲರೂ ಒಂದು ಸೋದರ ಮನೋಭಾವದಿಂದ ಆಚರಿಸ್ಬೇಕಂತ ಹೇಳ್ತಾ, ಇದುವರೆಗೂ ನನ್ನ ಮುಸ್ಲಿಂ ಬಾಂಧವರಿಗೆ ನಮ್ಮ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿಗಳ ಪರವಾಗಿ ನಾನು ಒಂದು ತುಂಬು ಹೃದಯದ ಅವ್ರಿಗೆ ಹೆಚ್ಚಾಗಿ ಒಂದು ಶಾಂತಿ ಸೌಹಾರ್ದತೆಯಿಂದ ಪ್ರೀತಿಯಿಂದ ಆ ಹಬ್ಬವನ್ನು ಮಾಡಲಿ ಅಂತ ಹೇಳ್ತಾ ನನ್ನ ಎರಡನೇ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲಿಗೆ ನನ್ನ ಹೆಸರು ವಾಸು ಅಂತೇಳಿ. ನಾನು ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ ಅಭಿಮಾನಿ ಬಳಗದ ತಾಲೂಕು ಉಪಾಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ. ಹಾಗೆ ರಾಜು ಸ್ನೇಹ ಬಳಗದ ವತಿಯಿಂದ ಕಾರ್ಯಕರ್ತ ಕೆಲಸ ಮಾಡ್ತಾಯಿದ್ದೀನಿ. ಮೊದಲಿಗೆ ಸರ್ಕಾರದ ನಾಲ್ಕನೇ ಅಂಗ ಆಗಿರ್ತಕ್ಕಂಥ ಪತ್ರಿಕೋದ್ಯಮ ಮಾಧ್ಯಮದವರಿಗೆ ನಿಮಗೆ ಮೊದಲಾಗಿ ಸ್ವಾಗತವನ್ನು ಕೊಡ್ತೇನೆ.
ಈಗ ಏನಪ್ಪ ಅಂದರೆ, ನಾಡಿನ ಸಮಸ್ತ ಜನತೆಗೆ ರಂಜಾನ್ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಮೊದಲಿಗೆ ಕೋರ್ತೀನಿ. ಇದು ಒಂದು ಐತಿಹಾಸಿಕ ದಿನ. ಏಕೆಂದರೆ ರಂಜಾನ್ ಮತ್ತು ಯುಗಾದಿ ಹಬ್ಬ ಯಾವತ್ತೂ ಒಟ್ಟೊಟ್ಟಿಗೆ ಬೀಳ್ತಿರಲಿಲ್ಲ. ಈ ವರ್ಷ 2025ರಲ್ಲಿ ಯುಗಾದಿ ಮತ್ತು ರಂಜಾನ್ ಒಟ್ಟೊಟ್ಟಿಗೆ ಬಿದ್ದಿದೆ. ನಾವೆಲ್ಲರೂ ಒಂದೇ, ನಾವೆಲ್ಲ we are the people, ನಾವೆಲ್ಲ ಭಾರತೀಯರು. ಸಂವಿಧಾನದ ಅಡಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಬರೆದ ಸಂವಿಧಾನದಲ್ಲಿ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಜಾತ್ಯತೀತ ಅಂತ ಹೇಳಿ ಹೇಳಿ ಗಣರಾಜ್ಯವನ್ನಾಗಿ ನಾವು ರೂಪಿಸ್ಕೊಂಡಿದ್ದೀವಿ. ಹಾಗಾಗಿ ನಾವೆಲ್ಲ ಭಾರತೀಯರು. ನಾವು ಯಾವುದೇ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಕ್ಕು ಅಂತ ಯಾವುದೇ ಜಾತಿ ಇಲ್ಲದೇ ನಾವೆಲ್ಲರೂ ಒಂದಾಗಿ ಬಾಳೋಣ. ಮತ್ತು ನಾವು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಬಾಳೋಣ. ಎಲ್ಲರೂ ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ ಮತ್ತು ಐಕ್ಯತೆಯಾಗಿ ಈ ಯುಗಾದಿ ಮತ್ತು ರಂಜಾನ್ ಹಬ್ಬವನ್ನು ಸಡಗರದಿಂದ, ಸಂಭ್ರಮದಿಂದ ನಾವೆಲ್ಲ ಆಚರಿಸೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಸಂವಿಧಾನ.